ಗಂಡ ಹೆಂಡತಿ ಸಂಬಂಧ ಅಂದ್ರೆ ಅತ್ಯಂತ ಪವಿತ್ರ ಸಂಬಂಧ ಅಂತಾರೆ. ಗಂಡನ ಶ್ರೇಯಸ್ಸಲ್ಲಿ ಹೆಂಡತಿ, ಪತ್ನಿಯ ಕಷ್ಟದಲ್ಲಿ ಗಂಡ ಭಾಗಿಯಾಗಿರ್ಬೇಕು ಅಂತಾರೆ. ಆದ್ರೆ ಇಲ್ಲೊಬ್ಬ ಪತ್ನಿ ಗಂಡನಿಗೆ ಮುಹೂರ್ತ ಇಟ್ಟು ಉಸಿರು ನಿಲ್ಲಿಸಿದ್ದಾಳೆ.
ಯಾರೋ ಗಾಂಜಾಗಳು ಚಾಕು ಹಾಕ್ಬಿಟ್ಟವ್ರೆ, ನೀವು ಬನ್ನಿ ಅಂತ ನಮಗೆ ಫೋನ್ ಮಾಡಿದ್ಲು.
ಶಿವ ಶಿವ, ಕೆಲವೊಂದು ಕ್ರೈಮ್ ಸ್ಟೋರಿಗಳನ್ನ ಕೇಳ್ತಿದ್ರೇನೆ ಮೈನಡುಕ ಶುರುವಾಗುತ್ತೆ. ಬರ್ತಾ ಬರ್ತಾ ಈ ಸಂಬಂಧ ಅನ್ನೋದೇ ಶತ್ರುವಾಗ್ತಿದ್ಯಾ ಅನ್ನೋ ಅನುಮಾನ ಕಾಡ್ತಿದೆ. ಯಾಕಂದ್ರೆ ಈ ಪಾಪಿ ಕಲಿಗಾಲದಲ್ಲಿ ನಮ್ಮ ಕೈಯನ್ನ ನಾವೇ ನಂಬಂಗಿಲ್ಲ, ಇನ್ನೂ ಹೆಂಡತಿ ಮಕ್ಕಳು ಅಂತ ಹೇಗೆ ನಂಬೋದು ಹೇಳಿ? ಮೈಸೂರಲ್ಲಿ ನಡೆದ ಥ್ರಿಲ್ಲರ್ ಕ್ರೈಮ್ ಸ್ಟೋರಿಯೊಂದು ಇಡೀ ಜಿಲ್ಲೆಯ ಜನರನ್ನೇ ಬೆಚ್ಚಿ ಬೀಳಿಸಿದೆ. ನೋಡೋದಕ್ಕೆ ಸುಪನಾತಿಯಂಗಿದ್ದವಳು ಗಂಡನನ್ನೇ ನುಂಗಿ ನೀರು ಕುಡಿದಿದ್ದಾಳೆ. ಮೈಕೈ ತೋರಿಸ್ಕೊಂಡು ಚಿಣಿಮಿಣಿ ಚಿನ್ನಾಟ ಆಡ್ತಿದ್ದವಳು ತಾಳಿ ಕಟ್ಟಿದವನ ಪಾಲಿಗೆ ಯಮರೂಪಿಯಾಗಿದ್ದಾಳೆ. ತಮ್ಮನಿಗೆ ಸುಪಾರಿ ಕೊಟ್ಟು ಗಂಡನ ಹೆಣ ಉರುಳಿಸಿ ಕಂಬಿ ಹಿಂದೆ ಸೇರಿದ್ದಾಳೆ. ಕೂಲಿಂಗ್ ಗ್ಲಾಸ್ ಕುಮಾರಿ ಕೊಟ್ಟಿದ್ದಳು ಸುಪಾರಿ. ಸುಪನಾತಿ ಸಂಗೀತ ಗಂಡನಿಗೇ ಇಟ್ಟಳು ಮುಹೂರ್ತ. ಅಲೆಲೆಲೆಲೆಲೆ, ನೋಡೋದಕ್ಕೊಳ್ಳೆ ಬೆಳ್ಳುಳ್ಳಿ ಆಂಟಿ ಇದ್ದಂಗವಳೆ. ಇವಳು ಕೊಡೋ ಲುಕ್ಕೇ ಲುಕ್ಕು ಬಿಡಿ. ಯಾಕಂದ್ರೆ ತುಟಿ ಕಚ್ಚೋದೇನು, ಕಣ್ಣಲ್ಲೇ ಕಿಕ್ ಏರಿಸೋದೇನು, ಒಮ್ಮೊಮ್ಮೆ ಕೂಲಿಂಗ್ ಗ್ಲಾಸ್ ಕೋಮಲಿಯಾದ್ರೆ ಮತ್ತೊಮ್ಮೆ ಮದವೇರಿದ ಮದನಾರಿ ಆಗ್ತಿದ್ದಳು. ಸೌಂದರ್ಯವನ್ನೇ ಬಂಡವಾಳ ಮಾಡಿಕೊಂಡಿದ್ದವಳು ಕಣ್ಣಲ್ಲೇ ಗಿರಿಗಿಟ್ಲೆ ಹೊಡೆಸ್ತಿದ್ದಳು. ಆದ್ರೆ ಈಕೆಯ ಸೌಂದರ್ಯದ ಹಿಂದಿದ್ದ ರಾಕ್ಷಸತ್ವ ಮಾತ್ರ ಯಾರಿಗೂ ಗೊತ್ತಾಗಲೇ ಇಲ್ಲ. ಹೆಂಡತಿಯೇ ಸರ್ವಸ್ವ, ಮಕ್ಕಳೇ ಜೀವ ಅಂದ್ಕೊಂಡಿದ್ದವ ದುರಂತ ಅಂತ್ಯ ಕಂಡಿದ್ದಾನೆ. ಹೆಂಡತಿಯ ಮೋಸದ ಜಾಲಕ್ಕೆ ನರಳಿ ನರಳಿ ಪ್ರಾಣ ಬಿಟ್ಟಿದ್ದಾನೆ. ಹೀಗೆ ಒಂದೊಂದು ಫೋಟೋದಲ್ಲೂ ಒಂದೊಂದು ಪೋಸ್ ಕೊಡ್ತಿರೋ ಈಕೆ ಹೆಸರು ಸಂಗೀತ ಅಂತ. ನೋಡೋದಕ್ಕೆ ತಿದ್ದಿ ತೀಡಿದ ಗೊಂಬೆ ಅಂಗವಳೆ. 7 ವರ್ಷದ ಹಿಂದೆ ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ 16 ಗ್ರಾಮದ ರಾಜೇಂದ್ರ ಅನ್ನೋರನ್ನ ಪ್ರೀತಿಸಿ ಮದುವೆಯಾಗಿದ್ದಳು. ಗ್ರಾಮ ಪಂಚಾಯಿತಿಯಲ್ಲಿ ಕಂಪ್ಯೂಟರ್ ಆಪರೇಟರ್ ಆಗಿದ್ದ ಸಂಗೀತ ಅದೇನು ಆಪರೇಟ್ ಮಾಡುವುದಕ್ಕೆ ಶುರು ಮಾಡಿದ್ಲೋ ಗೊತ್ತಿಲ್ಲ. ದಿನಕ್ಕೊಂದು ಡ್ರೆಸ್, ಎಲ್ಲದಕ್ಕೂ ಮ್ಯಾಚಿಂಗ್ ಅಂತ ಮಿರಮಿರ ಮಿಂಚುತ್ತಿದ್ದಳು. ಅಷ್ಟೇ ಅಲ್ಲ, ಮಂಡಿ ಕಾಣಂಗೆ ಚಡ್ಡಿ ಹಾಕ್ಕೊಂಡು ಗಂಡನ ಜೊತೆಗೆ ಚಿಂದಿ ಉಡಾಯಿಸ್ತಿದ್ಲು. ಇಷ್ಟೇ ಆಗಿದ್ರೆ ಇವತ್ತು ಈ ಸ್ಥಿತಿ ಬರ್ತಾ ಇರಲಿಲ್ಲ. ಬರ್ತಾ ಬರ್ತಾ ಗಂಡನ ಮೇಲಿನ ಇಂಟ್ರೆಸ್ಟ್ ಕಮ್ಮಿ ಆಗಿತ್ತೋ ಅಥವಾ ಇನ್ಯಾವ ಕಾರಣನೋ ಗೊತ್ತಿಲ್ಲ, ಗಂಡ ಹೆಂಡತಿ ಮಧ್ಯೆ ಆಗಾಗ್ಗ ಗಲಾಟೆ ಆಗ್ತಾನೇ ಇತ್ತು.
ಅಕ್ಕ ತಮ್ಮನ ಸ್ಕೆಚ್, ಭಾವ ಖಲಾಸ್. ಗಂಡ ಹೆಂಡಿರ ಜಗಳ ಅಂದ್ರೆ ಉಂಡು ಮಲ್ಗೋ ತನಕ ಅಂತಾರೆ. ಆದ್ರೆ ಇವರದ್ದು ಇದಕ್ಕೂ ಮೀರಿದ್ದು ಬಿಡಿ. ಯಾಕಂದ್ರೆ ಗಂಡನ ಮೇಲೆ ಜಿದ್ದಿಗೆ ಬಿದ್ದವಳು ತಾಳಿ ಕಟ್ಟಿದವ ಅನ್ನೋದನ್ನು ಮರೆತು ಮುಗಿಸಿ ಹಾಕಿದ್ದಾಳೆ. ಅದೂ ಕೂಡ ತನ್ನ ಸ್ವಂತ ತಮ್ಮನಿಗೆ ಸುಪಾರಿ ಕೊಟ್ಟಿದ್ದಳು. ಅಕ್ಟೋಬರ್ 25ನೇ ತಾರೀಕು ಗಂಡ ರಾಜೇಂದ್ರನಿಗೆ ಮುಹೂರ್ತ ಫಿಕ್ಸ್ ಮಾಡಿದ್ಲು. ಇವತ್ತೇ ಕೊಲೆ ಮಾಡಬೇಕು ಅಂತ ಬ್ಲೂ ಪ್ರಿಂಟ್ ಕೂಡ ರೆಡಿ ಮಾಡಿದ್ಲು. ಹೀಗಾಗಿಯೇ ತನ್ನ ಸ್ನೇಹಿತರ ಬರ್ತ್ಡೇ ಪಾರ್ಟಿ ಇದೆ ಅಂತ ರಾತ್ರಿ ಹೊತ್ತಲ್ಲಿ ಗಂಡನನ್ನ ಕರ್ಕೊಂಡು ಹೋಗಿದ್ಲು. ವಾಪಸ್ ಬರುವಾಗ ದಾರಿ ಮಧ್ಯೆಯೇ ಮುಗಿಸೋದಕ್ಕೆ ಪ್ಲಾನ್ ಮಾಡಿಕೊಂಡಿದ್ರು. ಇದಕ್ಕೆ ಈ ಸಿಸಿಟಿವಿ ದೃಶ್ಯವೇ ಸಾಕ್ಷಿ. ಮುಂದೆ ಹೋಗ್ತಿರೋ ಕಾರ್ನಲ್ಲಿ ಸಂಗೀತಾಳ ಸಹೋದರ ಹಾಗೂ ಆತನ ಸ್ನೇಹಿತನಿದ್ರೆ, ಹಿಂದೆ ಬರೋ ಬೈಕ್ನಲ್ಲಿ ಗಂಡ ಹೆಂಡತಿ ಇದ್ರು. ಯಾರೂ ಇಲ್ಲದ ಜಾಗ ನೋಡಿ ಬೈಕ್ ಅಡ್ಡ ಹಾಕಿದ್ದಾರೆ. ದರೋಡೆಕೋರರ ನೆಪದಲ್ಲಿ ರಾಜೇಂದ್ರನ ಎದೆಗೆ 3-4 ಬಾರಿ ಚಾಕು ಚುಚ್ಚಿದ್ದಾರೆ. ಇದೇ ಹೊತ್ತಲ್ಲೇ ಯಾರದ್ದೋ ಬೈಕ್ ಬಂದಿದೆ. ಭಯಗೊಂಡ ಹಂತಕರು ಅಲ್ಲಿಂದ ಕಾಲ್ಕಿತ್ತಿದ್ದರು. ಸಾವು ಬದುಕಿನ ಮಧ್ಯೆ ಹೋರಾಡುತ್ತಿದ್ದ ಗಂಡನನ್ನ ತಾನೇ ಆಸ್ಪತ್ರೆಗೆ ಸೇರಿಸಿ ಹಸಿ ಹಸಿ ಕಥೆ ಹೇಳಿದ್ಲು. ಈಕೆಯ ನವರಂಗಿ ನಾಟಕಕ್ಕೆ ಇಡೀ ಮನೆಯವರೇ ಕಣ್ಣೀರಿಟ್ಟಿದ್ರು. ಆದ್ರೆ ಅಖಾಡಕ್ಕಿಳಿದ ಪೊಲೀಸರು 3 ದಿನದ ನಂತರ ಆಸ್ಪತ್ರೆ ಆವರಣದಲ್ಲೇ ಸಂಗೀತ ಹಾಗೂ ಆಕೆಯ ತಮ್ಮನನ್ನ ಎತ್ತಾಕೊಂಡು ಹೋಗಿದ್ರು. ರಾಜೇಂದ್ರನ ಮೇಲಿನ ದಾಳಿಗೆ ಇವರೇ ಕಾರಣ ಅಂತಿದ್ದಂತೆ ಇಡೀ ಕುಟುಂಬಸ್ಥರು ಕಂಗಾಲಾಗಿ ಹೋಗಿದ್ರು.
ಲವ್ ಮ್ಯಾರೇಜ್ ಆಗಿರೋದು. ನಾವು ಆಚಾರರು, ಅವಳು ಉಪ್ಪಾರಂತೆ. ಇದುವರೆಗೂ ಜಾತಿನೂ ಸುತ್ತ ಕೇಳ್ಕೊಂಡಿಲ್ಲ ಸರ್ ನಾವು. ಯಾಕೆಂದ್ರೆ ನಮ್ಮ ತಮ್ಮನೇ ಇಷ್ಟಪಟ್ಟು ಮದುವೆ ಆಗವನಲ್ಲ, ಅವ್ನ ಮನ್ಸು ಯಾಕೆ ನೋಯಿಸ್ಬಾರ್ದು ಅಂತ ನಾವು ಅವಳನ್ನ ನಮ್ಮ ಮನೆಯವಳ ಥರನೇ ಟ್ರೀಟ್ ಮಾಡ್ತಿದ್ದೋ. ನಮ್ಮ ತಾಯಿಗೆ ಸ್ಟ್ರೋಕ್ ಆಗಿ 4 ವರ್ಷ ಆಗೈತೆ, ಅವರು ಎದ್ದು ಓಡಾಡ್ತೇ ಇಲ್ಲ. ಅಂಥ ಸಮಯದಲ್ಲಿ ಹಿಂಗೆ ಮಾಡ್ಬಿಟ್ಟು ಹೊಂಟೋದ್ಲಲ್ಲ, ಏನು ಮಾಡ್ಬೇಕು ಸರ್ ನಾವು? ಹಾಸ್ಪಿಟ್ಲಲ್ಲಿ ನಮ್ಗೊಂದು ಗೊತ್ತಿಲ್ಲ, ತಂದು 3 ಜನನ ಕುಣಿಸ್ಬಿಟ್ಟು ಹೊಂಟೋದ್ಲಲ್ಲ, ಏನು ಮಾಡೋದು ಹೇಳಿ ನಾವು? ಅದು ನಾವು ಏನೋ ಅಲ್ಲಿ ಇಲ್ಲಿ ಸಾಲ ಸಂಬಂಧಗಳು ಮಾಡ್ಕೊಂಡು 11 ಲಕ್ಷ ಕಟ್ಟೋದು, ಏನು ಮಾಡಿದ್ರು ಉಳಿಲಿಲ್ಲ ಇವತ್ತು ಅವನು.
ಬರೋಬ್ಬರಿ 20 ದಿನದಿಂದ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸುತ್ತಿದ್ದ ರಾಜೇಂದ್ರ ಕೊನೆಯುಸಿರೆಳೆದಿದ್ದಾನೆ. ಚಿಕಿತ್ಸೆ ಫಲಿಸದೆ ಸಾವನ್ನಪ್ಪಿದ್ದಾನೆ. ಸಿಸಿಟಿವಿ ದೃಶ್ಯ ಹಾಗೂ ಮೊಬೈಲ್ ಸಿಡಿಆರ್ ಜಾಲಾಡಿದ ಪೊಲೀಸರು ಸಂಗೀತ ಜೊತೆಗೆ ಆಕೆಯ ತಮ್ಮನನ್ನು ಬಂಧಿಸಿ ಕಂಬಿ ಹಿಂದೆ ತಳ್ಳಿದ್ದಾರೆ.
ನನಗೊಂದು ಕಾರ್ ಕೊಡಿಸ್ಲಿ ಅಂತ ಒಂದು ಆಗ್ತಾನೆ ಡಿಮ್ಯಾಂಡು. ಸೊ ಈ ಒಂದು ವಿಷಯದಲ್ಲಿ ಆಗಲ್ಲ ಇಲ್ಲ ಅನ್ನೋದಕ್ಕೋಸ್ಕರ ಅವಾಜ್ ಶಬ್ದ ಮಾತಾಡ್ತಾ ಇದ್ಲು, ಹೆಂಡ್ತಿಗೆ ಮಾತಾಡಿ ನಿಂದಿಸ್ತಾ ಇದ್ದ. ಸೊ ಅದು ತಮ್ಮನಿಗೆ ಒಂಥರ ಈರ್ಷ್ಯೆ ಬಂದಿತ್ತು. ಅದು ಸೊ ಬಾಡಿಗೆ ಕಾರ್ ತೊಗೊಂಡು, ಬೆಂಗಳೂರಿಂದ ಒಂದು ಬಾಡಿಗೆ ಕಾರ್ ತೊಗೊಂಡು ಬಂದು ಇದೊಂದು ಘಟನೆ ಒಂದು ಸೃಷ್ಟಿ ಮಾಡಿ, ರಾಬ್ರಿ ಥರ ಒಂದು ಸೃಷ್ಟಿ ಮಾಡಿ ಅದನ್ನು ಇಂಜುರಿ ಮಾಡಿ ಹೋಗಿದ್ದಾರೆ.
ಒಟ್ನಲ್ಲಿ ಮನೆ ಬೆಳಗಿಸ್ತೀನಿ ಅಂತ ಸೊಸೆ ರೂಪದಲ್ಲಿ ಬಂದವಳೇ ಶೂರ್ಪನಖಿಯಾಗಿದ್ದಾಳೆ. ಗಂಡ ಜಗಳ ಮಾಡ್ತಾನೆ ಅಂತ ಗಂಡನನ್ನೇ ಮುಗಿಸ್ದವಳು ಈಗ ಕಂಬಿ ಹಿಂದೆ ಸೇರುವಂತಾಗಿದೆ. ಕ್ಯಾಮ್ರಾ ಪರ್ಸನ್ ರಾಹುಲ್ ಜೊತೆ ಆನಂದ್ ಕೆಎಸ್, News18, Mysuru.
ಅವರಿಬ್ರು ಆಂಧ್ರ ಪ್ರದೇಶದವರು. ಸಂಬಂಧಿಯೊಬ್ಬರ ಮೂಲಕ ಜಗಳೂರಿಗೆ ಬಂದವರು ಮಾತಲ್ಲೇ ಮೋಡಿ ಮಾಡಿದ್ರು. 10,000 ಕೊಟ್ರೆ 50,000 ಕೊಡ್ತೀವಿ ಅಂತ ಡಬಲ್ ಹಣದ ಆಸೆ ತೋರಿಸಿ ಕೋಟಿ ಕೋಟಿ ದೋಚಿದ್ದಾರೆ.
ಸುಮಾರು ಒಂದು 2-3 ಕೋಟಿ ರೂಪಾಯಿ ಹಗರಣ ಮಾಡಿದ್ದೇನೆ ಸರ್.
ಮನಿ ಡಬಲಿಂಗ್ ಹೆಸರಲ್ಲಿ ಕಿಲಾಡಿ ಜೋಡಿ ಕಳ್ಳಾಟ. 3 ಲಕ್ಷಕ್ಕೆ 6 ಲಕ್ಷ ಕೊಟ್ರು, ಆಮೇಲೆ ಕೋಟಿ ಕೋಟಿ ದೋಚಿದ್ರು. ಅದೇನೋ ಹೇಳ್ತಾರಲ್ಲ, ಕೊಟ್ಟೋನು ಕೋಡಂಗಿ, ಈಸ್ಕೊಂಡೋನು ವೀರಭದ್ರ ಅಂತ. ಈ ಮಾತನ್ನ ಇಂಥವರನ್ನ ನೋಡಿಯೇ ಹೇಳಿರಬೇಕು. ಮೋಸ ಹೋಗೋರು ಇರೋವರೆಗೂ ಮೋಸ ಮಾಡೋಗಿಂತವರು ಇದ್ದೇಗಿರ್ತಾರೆ ಬಿಡಿ. ಕಂಡೋರ ದುಡ್ಡಲ್ಲಿ ಮೈ ಬಿಸಿ ಏರಿಸಿಕೊಳ್ಳೋರು ಗಲ್ಲಿ ಗಲ್ಲಿಯಲ್ಲೂ ಹುಟ್ಕೊಳ್ತಿದ್ದಾರೆ. ನೋಡೋದಕ್ಕೊಳ್ಳೆ ಶಿವ ಪಾರ್ವತಿ ಜೋಡಿ ನಿಂತಂಗೆ ನಿಂತವರೇ, ಆದ್ರೆ ಮಾಡಿದ್ದು ಮಾತ್ರ ಮನೆ ಹಾಳ್ ಕೆಲಸ. ಮನಿ ಡಬಲ್ ಮಾಡ್ಕೊಡ್ತೀವಿ ಅಂತ ಮಾತಲ್ಲದೆ ಮನೆ ಕಟ್ಟಿದವರು ಕೋಟಿ ಕೋಟಿ ಹಣ ದೋಚ್ಕೊಂಡು ಎಸ್ಕೇಪ್ ಆಗಿದ್ದಾರೆ. ಇವರೇ ನೋಡಿ ಕಂಡೋರ ದುಡ್ಡಲ್ಲಿ ಖಜಾನೆ ತುಂಬಿಸ್ಕೊಂಡ ಖತರ್ನಾಕ್ ದಂಪತಿ. ಈಕೆ ಹೆಸರು ಪುಷ್ಪ, ಈತ ಶ್ರೀರಾಮುಲು, ಆಂಧ್ರ ಪ್ರದೇಶದ ಅನಂತಪುರ ಮೂಲದವರು. ಈ ಕಿಲಾಡಿ ಜೋಡಿಗೆ ಪರಿಚಯವಿರೋ ಮೀನಾ ಅನ್ನೋ ಹೆಣ್ಣು ಮಗಳನ್ನ ಜಗಳೂರಿಗೆ ಕೊಟ್ಟು ಮದುವೆ ಮಾಡಿದ್ರಂತೆ. ಹೀಗಾಗಿ ಇವರನ್ನೇ ದಾಳ ಮಾಡಿಕೊಂಡವರು ಜಗಳೂರು ಜನರನ್ನ ಪರಿಚಯ ಮಾಡಿಕೊಂಡಿದ್ರು. ಈಕೆಯಂತೂ ಅಂಗೈಯಲ್ದೆ ಆಕಾಶ ತೋರಿಸ್ತಾಗಿದ್ದ ಕಿಲಾಡಿ. ಹೀಗಾಗಿ ಇವಳ ಮರುಳು ಮಾತಿಗೆ ಜಗಳೂರು ಹೆಣ್ಮಕ್ಳು ಕ್ಲೀನ್ ಬೋಲ್ಡ್ ಆಗೋಗಿದ್ರು. ಅನಂತಪುರದಲ್ಲಿ ನಮ್ಮದೊಂದು ಕಲ್ಪವೃಕ್ಷ ಅನ್ನೋ ಟ್ರಸ್ಟ್ ಇದೆ. ಆ ಟ್ರಸ್ಟಿನ ಹಣ ಬ್ಯಾಂಕ್ನಲ್ಲಿ ಬ್ಲಾಕ್ ಆಗಿದೆ. ಜೊತೆಗೆ ಹೈದರಾಬಾದ್ ಹಾಗೂ ಬೆಂಗಳೂರಲ್ಲಿ ರಿಯಲ್ ಎಸ್ಟೇಟ್ ಬಿಸ್ನೆಸ್ ಮಾಡ್ತಿದ್ದೇವೆ. ನಮ್ಮ ಬಳಿ ಹಣ ಹೂಡಿಕೆ ಮಾಡಿದ್ರೆ 30 ದಿನದಲ್ಲಿ ಡಬಲ್ ಮಾಡ್ಕೊಡೋದಾಗಿ ನಂಬಿಸಿದ್ರು. ಯಾವಾಗ ಡಬಲ್ ಹಣ ಬರುತ್ತೆ ಅನ್ನೋ ಹಳ್ಳಕ್ಕೆ ಬಿದ್ರು. ಹಂತವಾಗಿ 3 ಲಕ್ಷ ಕೊಟ್ಟಿದ್ದಾರೆ. ಮೊದಲಿಗೆ 3 ಲಕ್ಷಕ್ಕೆ ಬದಲಾಗಿ 6 ಲಕ್ಷ ಕೊಟ್ಟಿದ್ರು. ಈ ವಿಷಯ ಊರವರಿಗೆಲ್ಲ ಗೊತ್ತಾಗ್ತಿದ್ದಂತೆ ಒಡವೆ ಜಮೀನೆಲ್ಲ ಮಾರಿ ಲಕ್ಷ ಲಕ್ಷ ಹಣ ಹೂಡಿಕೆ ಮಾಡಿದ್ದಾರೆ. ಜಗಳೂರು ತಾಲೂಕಲ್ಲೇ ಬರೋಬ್ಬರಿ 1 ಕೋಟಿಗೂ ಹೆಚ್ಚು ಹಣ ಹಾಕಿದ್ರು. ಯಾವಾಗ ಕೋಟಿ ಕೋಟಿ ಹಣ ಕೈ ಸೇರ್ತೋ ಈ ದಗಲ್ಬಾಜಿ ದಂಪತಿ ಅಲ್ಲಿಂದ ಎಸ್ಕೇಪ್ ಆಗಿದ್ದಾರೆ.
ಅವರು ಒಂದು ಕಲ್ಪವೃಕ್ಷ ಟ್ರಸ್ಟ್ ಐತೆ ನಮ್ಮದು, ನಮ್ಮ ಟ್ರಸ್ಟಿಗೆ ನೀವೆಲ್ಲ ಹಣ ಹೂಡಿಕೆ ಮಾಡಿರಿ, ನಿಮ್ಮದು ಹಣನ ದ್ವಿಗುಣ ಮಾಡಿಕೊಡ್ತೀವಿ ಅಂತೇಳಿ ಅವರು ಆಮಿಷ ಒಡ್ಡಿದ್ರು ಸರ್. ಎಲ್ಲ ಹೆಣ್ಮಕ್ಳಿಗೆ ಸರ್. ಸುಮಾರು ಜನ ಇಲ್ಲಿ ಕರ್ನಾಟಕದಲ್ಲೆಲ್ಲ ಕೆಲವೊಂದು ಕಡೆ ಎಲ್ಲ ಆಮಿಷ ಒಡ್ಡಿ ಸುಮಾರು ಒಂದು 2-3 ಕೋಟಿ ರೂಪಾಯಿ ಹಗರಣ ಮಾಡಿದ್ದೇನೆ ಸರ್.
ನಿಮ್ಮದು ಏನಾಗಿತ್ತು?
ಸ್ಟಾರ್ಟಿಂಗು ಸ್ವಲ್ಪ ಸ್ವಲ್ಪ ಹಾಕ್ಸ್ಕೊಂಡ್ರಿ ಸರ್. ಒಂದು 3-3 ಲಕ್ಷ ಅಕೌಂಟ್ ಅಂತ ಹಾಕ್ಸ್ಕೊಂಡು ಕೊಟ್ಟಿದ್ದಾರೆ ಸರ್. ಅದನ್ನ 6 ಲಕ್ಷ ಕೊಟ್ಟು ಮತ್ತೆ 10-10 ಲಕ್ಷ ಅಕೌಂಟ್ ಹಾಕ್ರಿ ಮತ್ತೆ ಕೊಡ್ತೀವಿ ಅಂತೇಳಿ ಎಲ್ಲ ಜಮೀನುಗಳು ಮಾರಿ ಬಂಗಾರಗಳೆಲ್ಲ ಒಡವೆ ಎಲ್ಲ ಅಡ ಇಟ್ಟು ಸುಮಾರು ಜನ ಹೆಣ್ಮಕ್ಳು ಈ ಇದಕ್ಕೆ ಬಲಿಯಾಗಿದ್ದಾರೆ ಸರ್.
3 ಲಕ್ಷ 6 ಲಕ್ಷ ಕೊಟ್ರಾ? ನೀವು.
ಈ ಕಿಲಾಡಿ ಜೋಡಿ ಜಗಳೂರು ಮಾತ್ರವಲ್ಲ, ರಾಜ್ಯದ ನಾನಾ ಕಡೆಯೂ ಇದೇ ರೀತಿ ವಂಚಿಸಿದ್ಯಂತೆ. ಫೋನ್ ಮಾಡಿ ಕೇಳಿದ್ರೆ ನಮ್ಮನ್ನ ಯಾರೂ ಏನೂ ಮಾಡಕ್ಕಾಗಲ್ಲ ಅಂತ ಆವಾಜ್ ಬೇರೆ ಹಾಕ್ತಾರಂತೆ.
ಇವನು ಒಂದು ಇಂಟರ್ ಸ್ಟೇಟ್ ಅವನು ಚೀಟರ್ ಅವನು. ಆ್ಯಕ್ಚುಲಿ ಒಂದು ದೊಡ್ಡ ಜಾಲ ಇದೆ ಇದು. ಇದು ಸಾಮಾನ್ಯಕ್ಕೆ ಇರ್ತಕ್ಕಂಥ ಜಾಲ ಅಲ್ಲ. ಇಡೀ ಆಂಧ್ರದಲ್ಲಿ ಎಲ್ಲ ಆಫೀಸರ್ಗಳು, ಪೊಲೀಸರು, ಆಂಧ್ರ ಪೊಲೀಸರು ಮತ್ತು ಆಂಧ್ರದ ಬ್ಯಾಂಕ್ ಅಧಿಕಾರಿಗಳು ಎಲ್ಲರೂ ಕೂಡ ಶಾಮೀಲ್ ಮಾಡ್ಕೊಂಡು ಇದುವರೆಗೂ ಕೂಡ ಅವನ್ನೆಲ್ಲ ಟ್ರ್ಯಾಪ್ ಆಗಿಲ್ಲ, ಸಿಹಾಕೊಂಡಿಲ್ಲ. ಅದೇ ಇದು ಮೊಟ್ಟ ಮೊದಲನೇ ಬಾರಿ ಜಗಳೂರು ಪೊಲೀಸ್ ಠಾಣೆಯಲ್ಲಿ FIR ಆಗಿದೆ. ನಿನ್ನೆ ಅವನು ಇಮಿಡಿಯೇಟ್ ವಕೀಲರ ಮೂಲಕ ಆಗಲೇ ಅವನು ಜಗಳೂರಲ್ಲಿ FIR copy ಕೋರ್ಟಿಂದ ತಗೊಂಡು ಇವತ್ತೆಲ್ಲ ಆಂಟಿಸಿಪೇಟರಿ ಬೇಲ್ ದಾವಣಗೆರೆಯಲ್ಲಿ ಮೂವ್ ಮಾಡ್ತಿದ್ದಾನೆ. ಅವನು ಇವ್ರಿಗೇನು ಬೆದರಿಕೆ ಹಾಕಿದಾನೆ, ನಾನು ಬೇಲ್ ಕೂಡ ತಗೊಂಬರ್ತೀನಿ, ಕರ್ನಾಟಕ ಪೊಲೀಸರ ಮಾಡೋಕ್ಕಾಗಲ್ಲ, ಕರ್ನಾಟಕದವ್ರು ಯಾರು ನಾನು ಮಾಡೋಕ್ಕಾಗಲ್ಲ, ನಾನು ಏನು ಮಾಡ್ತೀನಿ, ನಾನು ಯಾರು ಏನು ಮಾಡ್ಕೊಳಕ್ಕಾಗಲ್ಲ ಅಂತ ಒಂದು ಉಡಾಫೆ ಉತ್ತರವನ್ನು ಕೂಡ ಹೇಳಿದ್ದಾನೆ.
ಒಟ್ನಲ್ಲಿ ಒಂದೇ ತಿಂಗಳಲ್ಲಿ ಶ್ರೀಮಂತರಾಗೋಣ ಅಂತ ಹೋದವರು ಹಳ್ಳಕ್ಕೆ ಬಿದ್ದಿದ್ದಾರೆ. ಹಣದ ಆಸೆಗೆ ಬಿದ್ದು ಕೂಡಿಟ್ಟಿದ್ದನ್ನೆಲ್ಲ ಕೊಟ್ಟು ಕೈ ಕೈ ಹಿಸಕೊಳ್ತಿದ್ದಾರೆ. ಸಂಜಯ್, News18, Davanagere.
Godavari ಸಕ್ಕರೆ ಕಾರ್ಖಾನೆಗೆ ಬೆಂಕಿ ಹಚ್ಚಿದ ಕೇಸ್ನಲ್ಲಿ 150 ಮಂದಿಗೆ ನಡುಕ ಶುರುವಾಗಿದೆ. 3 ಪ್ರತ್ಯೇಕ ಎಫ್ಐಆರ್ ದಾಖಲಾಗಿದ್ದು ಪೊಲೀಸರು ಕಿಡಿಗೇಡಿಗಳ ಹಿಂದೆ ಬಿದ್ದಿದ್ದಾರೆ. ಇನ್ನೊಂದೆಡೆ ಬೀದರ್ನಲ್ಲಿ ಕಬ್ಬಿನ ಕಿಚ್ಚು ಜೋರಾಗ್ತಾ ಇದೆ.
ಆರದ ಕಬ್ಬಿನ ಕಿಚ್ಚು, ಬೀದರ್ನಲ್ಲೂ ಪ್ರೊಟೆಸ್ಟ್. ಬಾಗಲಕೋಟೆ ಬೆಂಕಿ ಕೇಸ್ ದಾಖಲಾಯಿತು 3 ಎಫ್ಐಆರ್. ಮುಧೋಳದಲ್ಲಿ ಹೊತ್ತಿದ್ದ ಕಬ್ಬಿನ ಕಾಡ್ಗಿಚ್ಚೇನೋ ಕಮ್ಮಿಯಾಗಿದೆ, ಆದರೆ ಅದರಿಂದ ಆದ ಅವಾಂತರಗಳು ಮಾತ್ರ ಈಗಲೂ ಹೊಗೆಯಾಡ್ತಾನೇ ಇವೆ. 15 ದಿನದಿಂದ ನಡೀತಾ ಇದ್ದ ಹೋರಾಟ ನವೆಂಬರ್ 13ನೇ ತಾರೀಖು ಜ್ವಾಲಾಮುಖಿಯಾಗಿ ಸ್ಫೋಟಗೊಂಡಿತ್ತು. ಗೋದಾವರಿ ಸಕ್ಕರೆ ಕಾರ್ಖಾನೆಯತ್ತ ರೈತರು ನುಗ್ಗಿ ಬರ್ತಿದ್ದಂತೆ ಬೆಂಕಿ ಬಿರುಗಾಳಿಗೆ ಸೃಷ್ಟಿಯಾಗಿತ್ತು. ಬೆಂಕಿ ಬಿದ್ದು 4 ದಿನ ಆದರೂ ಅದರ ಕಾರ್ಮೋಡ ಮಾತ್ರ ಇನ್ನೂ ಹೋಗಿಲ್ಲ. ಮಹಲಿಂಗಪುರ ಠಾಣೆಯಲ್ಲಿ 3 ಪ್ರತ್ಯೇಕ ಎಫ್ಐಆರ್ ದಾಖಲಾಗಿದ್ದು, ರೈತ ಮುಖಂಡರ ಜೊತೆಗೆ ಕಾರ್ಖಾನೆ ಪರ ಬಂದ 5ರ ವಿರುದ್ಧವೂ ಪೊಲೀಸರು ಕೇಸ್ ದಾಖಲಿಸಿದ್ದಾರೆ. ಬೆಂಕಿ ಪ್ರಕರಣದ ಹಿಂದೆ ಬಿದ್ದಿರೋ ಪೊಲೀಸರು 150 ಮಂದಿಯನ್ನ ಎಫ್ಐಆರ್ನಲ್ಲಿ ಉಲ್ಲೇಖಿಸಿದ್ದಾರೆ. ಇದರಲ್ಲಿ 17 ಮಂದಿ ರೈತ ಮುಖಂಡರು ಹಾಗೂ 5 ಕಾರ್ಖಾನೆ ಪರವಾಗಿದ್ದವರು ಕೂಡ ಲಾಕ್ ಆಗಿದ್ದಾರೆ. ಕೊಲೆ ಯತ್ನ, ಬೆಂಕಿ ಹಚ್ಚಿದ ಪ್ರಕರಣ, ಗಲಭೆ, ಸಾರ್ವಜನಿಕ ಆಸ್ತಿ ಹಾನಿ ಸೇರಿದಂತೆ ಹಲವು ಕೇಸ್ಗಳನ್ನ ಜಡಿದಿದ್ದಾರೆ.
ಸೈಂಟಿಫಿಕ್ ದಾರಿ ಮೇಲೆ ನಾವು ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದೀವಿ. ಮೊನ್ನೆ ನಾವು 9 ಜನಗೆ ಎನ್ಕ್ವೈರಿಗೆ ಕರೆದಿದ್ದೀವಿ. ಇವತ್ತು ಕೂಡ 10 ಜನಕ್ಕೆ ನಾವು ಕರೆದಿದ್ದೀವಿ, ಅವ್ರದ್ದು ಸ್ಟೇಟ್ಮೆಂಟ್ ರೆಕಾರ್ಡ್ ಮಾಡಿದ್ದೀವಿ. ನಮ್ಮ ಟೀಮ್ ನಿರಂತರಾಗಿ 3 ಕೇಸಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಫಾರ್ಮರ್ಸ್ ಎಲ್ಲ ಮಿಸ್ಕ್ರಿಯೆಂಟ್ಸ್ ಯಾರಿದ್ದಾರೆ, ಯಾವ ಉದ್ದೇಶದಿಂದ ಅಲ್ಲಿ ಹೋಗಿದ್ದಾರೆ, ಈಗ ಕೆಲಸ ಮಾಡಿದ್ದಾರೆ. ಅದು ಪೂರ್ತಿ ತಿಳ್ಕೊಂಡಾದ್ಮೇಲೆ ಕಾನೂನು ರೀತಿ ಏನ್ ಕ್ರಮ ತಗೋಬೇಕು ನಾವು ಜರುಗಿಸ್ತೀವಿ.
150 ಮಂದಿ ವಿರುದ್ಧ ಕೇಸ್ ದಾಖಲಾಗ್ತಾ ಇದ್ದಂತೆ 11 ಜನರನ್ನ ಪೊಲೀಸರು ಬಂಧಿಸಿದ್ದಾರೆ. ಇದರಿಂದ ಮತ್ತಷ್ಟು ಸಿಟ್ಟಾಗಿರೋ ರೈತರು ಕಲ್ಲು ಹೊಡೆಯೋದು ಹಾಗೂ ಬೆಂಕಿ ಹಚ್ಚೋದು ನಾವಲ್ಲ, ಬಂಧಿಸಿರೋ ರೈತರನ್ನ ಮೊದಲು ಬಿಡುಗಡೆ ಮಾಡಬೇಕು ಅಂತ ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ.
ರಾತ್ರಿ 1 ಗಂಟೆಗೆ ಹೋಗಿ ಹುಡುಗರು ಅರೆಸ್ಟ್ ಮಾಡ್ಯಾರ. ಅದು 11 ಮಂದಿ ಅಂತ ನಮಗೆ ಲೆಕ್ಕಾಚಾರ ಈಗ ಐತಿ. 150 ಹೇಳ್ಯಾರ. ಇರ್ಲಿ, ಅದು ಎಲ್ಲಾರು ಇರ್ಲಿ. ಇವತ್ತಿನ ಕಾರ್ಯಕ್ರಮ ನಮ್ದು ಜೈಲ್ ಬರೋ ಕಾರ್ಯಕ್ರಮ. ನಾವು ಜೈಲ್ಗೆ ಹೋಗಕ್ ನಾವು ತಯಾರಿದೀವಿ. ಎಲ್ಲಾ ರೈತರು ಜೈಲಕ್ಕೆ ಹೊಕ್ಕಿವಿ. ಸಿದ್ದರಾಮಯ್ಯ ಸರ್ಕಾರ ನಮ್ಮ ರೈತರ ಕಬ್ಬು ಬೆಳೆಗಾರ ಜೈಲ್ದಾಗ ಇಡ್ಬೇಕಂತೇಳಿ ರೈತರು ನಮ್ದು ಕಬ್ಬು ಬೆಳೆಗಾರದೊಂದು ಹೋರಾಟ ಮುಂದುವರಿತೈತಿ.
ಬೀದರ್ನಲ್ಲೂ ಧಗಧಗಿಸ್ತಿದೆ ಕಬ್ಬಿನ ಜ್ವಾಲೆ. ನಾಲ್ಕನೇ ದಿನಕ್ಕೆ ಕಾಲಿಟ್ಟ ರೈತರ ಅಹೋರಾತ್ರಿ ಧರಣಿ. ಮುಧೋಳದಲ್ಲೇನೋ ಹೋರಾಟ ತಣ್ಣಗಾಗಿದೆ, ಆದರೆ ಗಡಿ ಜಿಲ್ಲೆ ಬೀದರ್ನಲ್ಲಿ ಮಾತ್ರ ಹೋರಾಟದ ಕಾವು ಜೋರಾಗುವುದಕ್ಕೆ ಶುರುವಾಗಿದೆ. ಕಬ್ಬು ಬೆಳೆಗಾರರ ಹೋರಾಟ ನಾಲ್ಕನೇ ದಿನಕ್ಕೆ ಕಾಲಿಟ್ಟಿದ್ದು, ಜಿಲ್ಲಾ ಉಸ್ತುವಾರಿ ಸಚಿವ ಈಶ್ವರ ಖಂಡ್ರೆ ಕಚೇರಿ ಎದುರು ಹೋರಾಟ ನಡೆಸಿದ್ದಾರೆ. ರೈತರ ಹೋರಾಟಕ್ಕೆ ಸಾಥ್ ನೀಡಿದ ಮಾಜಿ ಕೇಂದ್ರ ಸಚಿವ ಭಗವಂತ ಖೂಬಾ, ಶಾಸಕ ಶೈಲೇಂದ್ರ ಬೆಲ್ದಾಳೆ ಸರ್ಕಾರದ ವಿರುದ್ಧ ಗುಡುಗಿದ್ರು.
ಮುಖ್ಯಮಂತ್ರಿಗಳ ಸಮ್ಮುಖದಲ್ಲಿ 3300 ರೂಪಾಯಿ ನಿಗದಿಯಾಗಿದೆ. ಏನಾದರೂ ರೈತರ ಪರವಾದಂತ ಕಾಳಜಿ ಇದ್ರೆ 3300 ಬೆಲೆ ನಮ್ಮ ಜಿಲ್ಲೆಯನ್ನು ಕೊಡಿಸಬೇಕು. ನೀವು ನಿಜವಾದಂತ ಜನಪ್ರತಿನಿಧಿಗಳು ಅಂದ್ರೆ ನಿಮಗೆ ಕನಿಕರಿ ಆದ್ರೆ ಬರಬೇಕು ಮಂತ್ರಿಗಳೇ ನಿಮಗೆ.
ಒಟ್ನಲ್ಲಿ ಕಬ್ಬಿನ ಜ್ವಾಲೆ ದಿನದಿಂದ ದಿನಕ್ಕೆ ಆವರಿಸ್ತಾನೆ ಇದ್ದು, ಬೀದರ್ ರೈತರ ಹೋರಾಟಕ್ಕೆ ಸರ್ಕಾರ ಹಾಗೂ ಸಕ್ಕರೆ ಕಾರ್ಖಾನೆ ಮಾಲೀಕರು ಮಣಿತಾರ ಕಾದ್ ನೋಡಬೇಕು. ಬಾಗಲಕೋಟೆಯಿಂದ ಮಂಜುನಾಥ ತಳವಾರ ಜೊತೆ ದುರ್ಗಪ್ಪ ಹೊಸಮನಿ, News18 Bidar.
ಒಂದು ತಿಂಗಳಿನಿಂದ ನಡೀತಾ ಇದ್ದ ಚಿತ್ತಾಪುರದ ಪಥಸಂಚಲನ ಜಟಾಪಟಿಗೆ ಕೊನೆಗೂ ತೆರೆ ಬಿದ್ದಿದೆ. ಜೂನಿಯರ್ ಖರ್ಗೆ ಕ್ಷೇತ್ರದಲ್ಲಿ ಆರ್ಎಸ್ಎಸ್ ನಾಯಕರು ಅದ್ಧೂರಿ ಪಥಸಂಚಲನ ನಡೆಸಿದ್ದಾರೆ.
ಕಲಬುರಗಿಯ ಚಿತ್ತಾಪುರ ಅಂದ್ರೆ ಜೂನಿಯರ್ ಖರ್ಗೆಯ ಭದ್ರಕೋಟೆ, ಕಾಂಗ್ರೆಸ್ ಪಾಲಿನ ಹೆಬ್ಬಾಗಿಲು. ಇದೇ ಕ್ಷೇತ್ರದಲ್ಲೇ ಇವತ್ತು ಆರ್ಎಸ್ಎಸ್ ಗಣವೇಷಧಾರಿಗಳು ಕೇಸರಿ ಕಹಳೆ ಮೊಳಗಿಸಿದ್ದಾರೆ. ಈ ಮೂಲಕ ಒಂದು ತಿಂಗಳಿನಿಂದ ನಡೀತಾ ಇದ್ದ ಪಥಸಂಚಲನದ ಫೈಟ್ಗೆ ಕೊನೆಗೂ ಅದ್ಧೂರಿ ತೆರೆ ಎಳೆದಿದ್ದಾರೆ. ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಅದ್ಧೂರಿ ಪಥಸಂಚಲನ, ಖರ್ಗೆ ಕೋಟೆಯಲ್ಲಿ ಕೇಸರಿ ನಾಯಕರ ಕಹಳೆ.
ತಿಂಗಳ ಹಿಂದೆ ಸಚಿವ ಪ್ರಿಯಾಂಕ್ ಖರ್ಗೆ ಆರ್ಎಸ್ಎಸ್ ವಿರುದ್ಧ ಅಬ್ಬರಿಸಿದ್ರು. ಆರ್ಎಸ್ಎಸ್ಗೆ ಅಂಕುಶ ಹಾಕೋ ಬಗ್ಗೆ ಗುಡುಗೋದಕ್ಕೆ ಶುರು ಮಾಡಿದ್ರು. ಹೀಗಾಗಿ ಚಿತ್ತಾಪುರದಲ್ಲೇ ಪಥಸಂಚಲನ ನಡೆಸೋದಕ್ಕೆ ಆರ್ಎಸ್ಎಸ್ ನಿರ್ಧಾರ ಮಾಡಿತ್ತು. ಯಾವಾಗ ಆರ್ಎಸ್ಎಸ್ ಇಂಥದ್ದೊಂದು ನಿರ್ಧಾರ ಮಾಡ್ತೋ ಸರ್ಕಾರ ಅನುಮತಿ ಕಡ್ಡಾಯ ಅನ್ನೋ ಅಸ್ತ್ರ ಬೀಸ್ತು. ಜೊತೆಗೆ ಚಿತ್ತಾಪುರದ ಸ್ಥಳೀಯ ಆಡಳಿತಾಧಿಕಾರಿಗಳು ಕೂಡ ಅನುಮತಿ ನಿರಾಕರಿಸಿದ್ರು. ಹೀಗಾಗಿ ಕೋರ್ಟ್ ಮೆಟ್ಟಿಲೇರಿದ್ದ ಆರ್ಎಸ್ಎಸ್ಗೆ ಷರತ್ತುಬದ್ಧ ಅನುಮತಿ ಸಿಕ್ಕಿತ್ತು. ಹೀಗಾಗಿಯೇ ಇವತ್ತು ಚಿತ್ತಾಪುರದಲ್ಲಿ ಆರ್ಎಸ್ಎಸ್ ಪಥಸಂಚಲನದ ಪತಾಕೆ ಹಾರಿಸಿದ್ದಾರೆ. ಕೋರ್ಟ್ ಸೂಚನೆಯಂತೆಯೇ ಆರ್ಎಸ್ಎಸ್ ಪಥಸಂಚಲನ ನಡೆಸಲಾಯಿತು. ಮಧ್ಯಾಹ್ನ 3:30ಕ್ಕೆ ಶುರುವಾದ ಪಥಸಂಚಲನ ಬಜಾಜ್ ಕಲ್ಯಾಣ ಮಂಟಪದಿಂದ ಸುಮಾರು 1 ಕಿಲೋಮೀಟರ್ ದೂರ ಸಾಗಿ ಬಂತು. ಹೈಕೋರ್ಟ್ ಸೂಚನೆಯಂತೆ 350 ಮಂದಿ ಮಾತ್ರ ಪಾಲ್ಗೊಂಡಿದ್ರು. ಇದರಲ್ಲಿ 300 ಜನ ಗಣವೇಷಧಾರಿಗಳಿದ್ರೆ 50 ಬ್ಯಾಂಡ್ ವಾದಕರು ಭಾಗಿಯಾಗಿದ್ರು. ಪಥಸಂಚಲನ ಸಾಗಿದ ದಾರಿಯುದ್ದಕ್ಕೂ ಜನ ಅದ್ಧೂರಿ ಸ್ವಾಗತ ಕೋರಿದ್ರು. ಈ ವೇಳೆ ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ ಅನ್ನೋ ಘೋಷವಾಕ್ಯ ದಶ ದಿಕ್ಕಲ್ಲೂ ಮೊಳಗ್ತಾ ಇತ್ತು. 350 ಜನರ ಪಥಸಂಚಲನಕ್ಕೆ 1000 ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಜೊತೆಗೆ ಪರೇಡ್ ಸಾಗುವ ದಾರಿಯುದ್ದಕ್ಕೂ ಸಿಸಿಟಿವಿ ಕಣ್ಗಾವಲು ಹಾಕಿದ್ರು. ಪಥಸಂಚಲನಕ್ಕೆ 350 ಜನರಿಗೆ ಮಾತ್ರ ಅವಕಾಶ ನೀಡಿದ್ರಿಂದ ಬೇರೆ ತಾಲೂಕಿನಿಂದ ಬಂದ ಗಣವೇಷಧಾರಿಗಳನ್ನ ತಡೆದ ಪೊಲೀಸರು ವಾಪಸ್ ಕಳಿಸಿದ್ರು. ಜಸ್ಟ್ 45 ನಿಮಿಷದಲ್ಲಿ 1.3 ಕಿಲೋಮೀಟರ್ ದೂರದ ಪಥಸಂಚಲನ ಮುಕ್ತಾಯವಾಯಿತು. ಇನ್ನು ಆರ್ಎಸ್ಎಸ್ ಪಥಸಂಚಲನದ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಸಚಿವ ಪ್ರಿಯಾಂಕ್ ಖರ್ಗೆ, ಇವರ ಪಥಸಂಚಲನಕ್ಕೆ ಅನುಮತಿ ಕೊಟ್ಟಿದ್ದು ನಾವು, ಎಷ್ಟು ಜನ ಭಾಗವಹಿಸಬೇಕು ಅನ್ನೋದನ್ನು ಹೇಳಿದ್ದು ನಾವೇ, ಜೊತೆಗೆ ಯಾವ ರೂಟ್ನಲ್ಲಿ ಹೋಗಬೇಕು ಅನ್ನೋದನ್ನೂ ನಾವೇ ಹೇಳಿದ್ದು. ಆರ್ಎಸ್ಎಸ್ ಹಾಗೂ ನಮ್ಮ ನಡುವೆ ಈಗ ಕದನ ಶುರುವಾಗಿದೆ ಅಂತ ಗುಡುಗಿದ್ರು.
ಈಗ ಯಾರ ಪ್ರಕಾರ ಆಗ್ತಾ ಇದೆ? ಸರ್ಕಾರದ ಪ್ರಕಾರ ಆಗ್ತಾ ಇದೆ. ಪರ್ಮಿಷನ್ ಕೊಟ್ಟಿದ್ ಯಾರು? ನಾವು. ಎಷ್ಟು ಜನ ಇರ್ಬೇಕಂತ ಹೇಳಿದ್ ಯಾರು? ನಾವು. ಯಾವ ರೂಟ್ ಫಾಲೋ ಮಾಡ್ಬೇಕಂತ ಹೇಳಿದ್ ಯಾರು? ನಾವು. ಯಾರ್ಯಾರು ಇರ್ಬೇಕು ಅಲ್ಲಿ ಅಂತ ಹೇಳಿದವ್ರು ಯಾರು? ನಾವು. ಮತ್ತೆ ಇದ್ರ ಗೊಂದಲ ಏನಿದೆ? ನಾವು ಮಾಡಬೇಡಿ ಅಂತ ಎಲ್ಲಿ ಹೇಳಿದೀವಿ? ಅನುಮತಿ ಕೇಳ್ರಪ್ಪ ಅಂತ ಹೇಳಿದೀವಿ.
ಒಟ್ನಲ್ಲಿ ಒಂದು ತಿಂಗಳಿನಿಂದ ನಡೀತಾ ಇದ್ದ ಪಥಸಂಚಲನದ ಹಗ್ಗ ಜಗ್ಗಾಟಕ್ಕೆ ಕೊನೆಗೂ ತೆರೆ ಬಿದ್ದಿದೆ. ಕೋರ್ಟ್ ಅಂಗಳಕ್ಕೆ ಕಾಲಿಟ್ಟಿದ್ದ ಆರ್ಎಸ್ಎಸ್ ನಾಯಕರು ಚಿತ್ತಾಪುರದಲ್ಲಿ ಕೇಸರಿ ಕಹಳೆ ಮೊಳಗಿಸಿದ್ದಾರೆ.
Arun Kadam, News18, Kalaburagi.
ಬೆಂಗಳೂರಲ್ಲಿ ಇವತ್ತು ಹಳ್ಳಿ ಸೊಗಡಿನ ಬಿಸಿ ಬಿಸಿ ಬಾಡೂಟದ ಸ್ಪರ್ಧೆ ಏರ್ಪಡಿಸಲಾಗಿತ್ತು. ಕೋಳಿ ಸಾರು ರಾಗಿ ಮುದ್ದೆ ತಿನ್ನೋ ಸ್ಪರ್ಧೆಯಲ್ಲಿ ಅಕ್ಕ ತಮ್ಮ ಕಮಾಲ್ ಮಾಡಿದ್ದಾರೆ. ಪಕ್ಕದಲ್ಲಿ ಒಂದಿಷ್ಟು ಪೀಸ್, ಆಹಾ, ಬಾಯಿ ಚಪ್ಪರಿಸ್ತಾ ಒಂದೊಂದೇ ತುತ್ತು ಒಳಗಿಳಿಸ್ತಾ ಇದ್ರೆ ಅದರ ಮಜಾನೇ ಬೇರೆ ಬಿಡಿ. ನಾಟಿ ಕೋಳಿ ಸಾರು ಮತ್ತು ರಾಗಿ ಮುದ್ದೆ ತಿನ್ನೋ ಸ್ಪರ್ಧೆಯಲ್ಲಿ 93 ಸ್ಪರ್ಧಿಗಳು ಭರ್ಜರಿ ಬ್ಯಾಟಿಂಗ್ ಮಾಡಿದ್ದಾರೆ. ನಾ ಮುಂದು ತಾ ಮುಂದು ಅಂತ ಒಬ್ರಿಗಿಂತ ಒಬ್ರು ರಾಗಿ ಮುದ್ದೆ ತಿಂದು ತೇಗಿದ್ದಾರೆ. ನಾಟಿ ಕೋಳಿ ಸಾರು ರಾಗಿ ಮುದ್ದೆ ಫೈಟ್, ಭರ್ಜರಿ ಬಾಡೂಟದಲ್ಲಿ ಅಕ್ಕ ತಮ್ಮನ ಕಮಾಲ್. ಬೆಂಗಳೂರಿನ HSR ಲೇಔಟ್ನಲ್ಲಿ ಇವತ್ತು ನಾಟಿ ಕೋಳಿ ಸಾರಿನ ಘಮಲು ಜೋರಾಗಿತ್ತು. ನಾಡಗೀತೆಯ ಶತಮಾನೋತ್ಸವ ಹಿನ್ನೆಲೆ ವಕೀಲರ ಒಕ್ಕೂಟ ಮುದ್ದೆ ತಿನ್ನೋ ಸ್ಪರ್ಧೆ ಏರ್ಪಡಿಸಿತ್ತು. ಪುರುಷ ವಿಭಾಗದಲ್ಲಿ 68 ಮಂದಿ ಭಾಗಿಯಾಗಿದ್ರೆ ಮಹಿಳಾ ವಿಭಾಗದಲ್ಲಿ 25 ಮಂದಿ ಭಾಗವಹಿಸಿದ್ರು. 45 ನಿಮಿಷದಲ್ಲಿ ಅತಿ ಹೆಚ್ಚು ರಾಗಿ ಮುದ್ದೆ ತಿಂದವರಿಗೆ ಭರ್ಜರಿ ಬಹುಮಾನ ಇಟ್ಟಿದ್ರು. ಮಹಿಳಾ ಮತ್ತು ಪುರುಷರ ವಿಭಾಗದಲ್ಲಿ ನಲ್ಲೂರಹಳ್ಳಿಯ ಅಕ್ಕ ತಮ್ಮ ಗೆಲುವು ಸಾಧಿಸಿದ್ದಾರೆ.
ಎಲ್ಲರೂ ಕೂಡ ಆರ್ಕೆಸ್ಟ್ರಾ ಮಾಡೋದು, ರಾಜ್ಯೋತ್ಸವದ ಟೈಮಲ್ಲಿ ಬೇರೆ ಥರ ರ್ಯಾಲಿ ಮಾಡೋದು ಅದೆಲ್ಲ ಮಾಡ್ತಾರೆ. ಬಟ್ ನನ್ನ ಉದ್ದೇಶ ಏನಂದರೆ ನಮ್ಮ ದೇಸಿ ಮತ್ತು ಹಿರಿಯರ ಸಂಸ್ಕೃತಿ ಏನು ಕ್ರೀಡಾ ಇದಿತ್ತೋ ಅದನ್ನು ನಡೆಸ್ಕೊಂಡು ಹೋಗ್ಬೇಕು. ಮತ್ತು ವಿಶೇಷವಾಗಿ ಕೆಲವೊಂದು ಹಸಿದ ಹೊಟ್ಟೆಗಳಿಗೆ ಈ ಮೂಲಕ ಆದರೂ ನಾವು ಅವರ ಜೊತೆಲಿ ನಿಲ್ಕೋಬೇಕು ಅನ್ನೋದು ನನ್ನ ನಿಲುವಾಗಿತ್ತು. ಇವತ್ತಿನ ದಿನ ಸಾವಿರಾರು ಜನ ಇಲ್ಲಿ ಊಟ ಮಾಡ್ತಾ ಇದ್ದಾರೆ.
ಇವ್ರು ತಿಂತಿರೋ ಸ್ಪೀಡ್ ನೋಡಿದ್ರೆ ಬಾಯಲ್ಲಿ ನೀರೂರ್ತಿದೆ. ಬಿಸಿ ಬಿಸಿ ಸಾರು, ಹೂವಿನಂತಿರೋ ಮುದ್ದೆ, ಇವರಿಗೆಲ್ಲ ಸ್ವರ್ಗವೇ ಕಣ್ಮುಂದೆ ಕಾಣ್ತಿತ್ತು. ಹೀಗಾಗಿಯೇ ಮುದ್ದೆ ಮೇಲೆ ಮುದ್ದೆ ತಿಂದಿದ್ದೇ ತಿಂದಿದ್ದು. ಮುದ್ದೆ ತಿನ್ನೋ ಸ್ಪರ್ಧೆಗೆ ಮಂಡ್ಯ, ಹಾಸನ, ಕನಕಪುರ, ಚಿತ್ರದುರ್ಗ, ಮೈಸೂರು, ದೊಡ್ಡಬಳ್ಳಾಪುರ, ಚನ್ನಪಟ್ಟಣ, ಆನೇಕಲ್ ಸೇರಿದಂತೆ ನಾನಾ ಭಾಗದಿಂದ 93 ಸ್ಪರ್ಧಿಗಳು ಭಾಗವಹಿಸಿದ್ರು. ಪುರುಷ ವಿಭಾಗದಲ್ಲಿ 12 ರಾಗಿ ಮುದ್ದೆ ತಿಂದ ಅಜಯ್ ಕುಮಾರ್ ಪ್ರಥಮ ಸ್ಥಾನ ಗೆದ್ದು ಒಂದು ಟಗರನ್ನ ಮೊದಲ ಬಹುಮಾನವಾಗಿ ಪಡೆದ್ರು. ಇನ್ನು ಇವರ ಸಹೋದರಿ ಸೌಮ್ಯ ಮಹಿಳಾ ವಿಭಾಗದಲ್ಲಿ 10 ಮುದ್ದೆ ತಿಂದು 32 ಇಂಚಿನ ಟಿವಿ, 5,000 ನಗದು ಪಡೆದು ಫುಲ್ ಖುಷಾದ್ರು.
ಮನೇಲಿ ಅರ್ಧ ಮುದ್ದೆ ಸಹ ತಿನ್ನಲ್ಲ, ಏನೋ ಚಮತ್ಕಾರ ಗೆಲ್ಲಬೇಕು ಅನ್ನೋದೊಂದಿದು, ಹಾಗಾಗಿ ಗೆದ್ದೆ. ಹೋದ ವರ್ಷ 8 ಕಂಪ್ಲೀಟ್ ಮಾಡಿ 9ನ್ನು ಶುರು ಮಾಡಿದ್ದೆ. ಈ ವರ್ಷ 9 ಕಂಪ್ಲೀಟ್ ಮಾಡಿ 10.
ಜೊತೆಗೆ ನಿಮ್ಮ ತಮ್ಮ, ಅಕ್ಕ ತಮ್ಮನೇ ಈ ಸಲ.
ಅವನು ಈ ವರ್ಷ ನಮ್ಮ ತಮ್ಮ, ಅವನು ಹೋದ ವರ್ಷ ಗೊತ್ತಿರಲಿಲ್ಲ, ಈ ವರ್ಷ ಅವನು ಬಂದ, ಪಾರ್ಟಿಸಿಪೇಟ್ ಮಾಡ್ತಾ ಗೆದ್ದ.
ಒಟ್ನಲ್ಲಿ ಗ್ರಾಮೀಣ ಸೊಗಡಿನ ರಾಗಿ ಮುದ್ದೆ ಹಾಗೂ ನಾಟಿ ಕೋಳಿ ಸಾರಿನ ಮಹತ್ವವನ್ನ ತಿಳಿಸೋದಕ್ಕೆ ಅಂತಾನೆ ಇಂಥದ್ದೊಂದು ವಿನೂತನ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಸ್ಪರ್ಧಿಗಳಾಗಿ ಬಂದವರೆಲ್ಲ ಬಿಸಿ ಬಿಸಿ ಮುದ್ದೆ ತಿಂದು ಬಾಯಿ ಚಪ್ಪರಿಸಿದ್ರು. Aduru Chandru, News 18, Anekal.
Short ಸರ್ಕ್ಯೂಟ್ನಿಂದ ಹೊತ್ತಿ ಉರಿದ ಕಬ್ಬಿನ ಗದ್ದೆ. ಹಾವೇರಿ ಜಿಲ್ಲೆಯ ಸವಣೂರು ತಾಲೂಕಿನ ಅತ್ತಿಗೇರಿ ಗ್ರಾಮದಲ್ಲಿ ಘಟನೆ. 150ಕ್ಕೂ ಹೆಚ್ಚು ಟನ್ ಕಬ್ಬು ಸುಟ್ಟು ಭಸ್ಮ.
ಹೆಚ್ಚು ಮಾರ್ಕ್ಸ್ ಕೊಡ್ತೀನಿ ಬಾ ಅಂತ ಟೀಚರ್ ಕಿರುಕುಳ, ಇಂಜಿನಿಯರಿಂಗ್ ವಿದ್ಯಾರ್ಥಿನಿಯಿಂದ ದೂರು. ಮೈಸೂರಿನ ಜಯಲಕ್ಷ್ಮೀಪುರಂ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್. ಶಿವಮೊಗ್ಗ ಗ್ರಾಮಾಂತರ ಭಾಗದಲ್ಲಿ ಕಾಡಾನೆ ಪ್ರತ್ಯಕ್ಷ. 50 ಎಕರೆಗೂ ಹೆಚ್ಚು ಭತ್ತದ ಬೆಳೆ ನಾಶ ಮಾಡಿದ್ದ ಕಾಡಾನೆ. ಕಾಡಾನೆ ದಾಳಿಯಿಂದ ಭಯಗೊಂಡ ಅನ್ನದಾತರು. ಅರಣ್ಯ ಇಲಾಖೆಯ ಬೋನಿಗೆ ಬಿದ್ದ ಚಿರತೆ. ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನ ಎಮ್ಮೆದೊಡ್ಡಿ ಗ್ರಾಮದಲ್ಲಿ ಘಟನೆ. ಚಿರತೆ ಸೆರೆಯಿಂದ ನಿಟ್ಟುಸಿರು ಬಿಟ್ಟ ಗ್ರಾಮಸ್ಥರು. ಮೈಸೂರು, ಚಾಮರಾಜನಗರ ಜಿಲ್ಲೆಗಳಲ್ಲಿ ಹುಲಿ ಆತಂಕ. ಕಾಡಂಚಿನ ಗ್ರಾಮಗಳಿಗೆ 8-10 ಹುಲಿಗಳು ಬಂದಿವೆ ಅಂತ ಎಚ್ಚರಿಕೆ. ಬಂಡೀಪುರ, ನಾಗರಹೊಳೆ ಕಾಡಿನಿಂದ ಎಂಟ್ರಿ ಕೊಡ್ತಿವೆ ಹುಲಿ ಪಡೆ.